ದಯಮಾಡಿ ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಯಾವುದೇ ಥರನಾದ ಎದೆನೋವು ಬಂದರೆ, ಅದು ಎಸ್ಪೆಷಲಿ ಎಡಗಡೆ ಆಗಿರ್ಬೋದು, ಇಲ್ಲ ಸ್ವಲ್ಪ ಮಟ್ಟಿಗೆ ಬಲಗಡೆನೂ ಆಗಿರ್ಬೋದು, ತಕ್ಷಣ ಸ್ಥಳೀಯ ಹಾಸ್ಪಿಟ್ಲ್ಗಳಿಗೆ, ಅಂದರೆ ಅದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ತಾಲೂಕು ಮಟ್ಟದ ಹಾಸ್ಪಿಟ್ಲ್ ಇರ್ಬೋದು, ಜಿಲ್ಲಾ ಮಟ್ಟದ ಹಾಸ್ಪಿಟ್ಲ್ ಇರ್ಬೋದು, ತಕ್ಷಣ ಒಬ್ಬರು ಕನ್ಸಲ್ಟೆಂಟ್ ಫಿಸಿಷಿಯನ್ಗೆ ಯಾರಿಗೋ ತೋರಿಸಿ ಒಂದು ECG ಮಾಡಿಸಿ, ಯಾವುದೇ ರೀತಿ ಥರನಾದ ತೀವ್ರ ಥರನಾದ ಕಾಯಿಲೆ ಇಲ್ಲ ಅಂತ ಖಚಿತಪಡಿಸ್ಕೊಂಡು ನಂತರ ರೆಫರ್ಡ್ ಹಾಸ್ಪಿಟ್ಲ್, ಅಂದರೆ ನಮ್ಮ ಜಯದೇವ ಟರ್ಷಿಯರಿ ಕೇರ್ ಸೆಂಟರ್ ಇಲ್ಲಿಗೆ ಬರಬೇಕು. ಆ್ಯಕ್ಚುಲಿ ಏಕಾಏಕಿನೂ ಕೂಡ ಇಲ್ಲಿಗೆ ಬಂದು ಪಾಪ ನೀವು ಇದಾಗೋದು, ಟೈಮ್ ಇದು ಮಾಡೋದು, I mean confuse ಮಾಡ್ಕೊಳ್ಳೋದು ಬೇಕಿಲ್ಲ. ದಯಮಾಡಿ ತಾವು ಹತ್ತಿರದ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಒಂದು ECG echo ಮಾಡಿಸಿ, ನಂತರ ಆ ಡಾಕ್ಟರ್ ಅವರು ರೆಫರೆನ್ಸ್ ಕೊಡ್ತಾರೆ, ಆವಾಗ ಬಂದರೆ ಉತ್ತಮ. ಇದೇನು ಅಂಟು ಕಾಯಿಲೆ ಅಲ್ಲ ಅಥವಾ ಬೇರೆ ಥರ ಏನೂ ಅಲ್ಲ. ದಯಮಾಡಿ ಯಾರೂ ಕೂಡ ಇದ್ರ ಬಗ್ಗೆ ಅನ್ಯಥಾ ಹೆಚ್ಚಿಗೆ ಗಾಬರಿ ಆಗಬಾರ್ದು ಅನ್ನೋದು ನನ್ನ ವಿನಂತಿ. ಫಿಸಿಷಿಯನ್ಗೆ ಯಾರಿಗೋ ತೋರಿಸಿ ಒಂದು ECG ಮಾಡಿಸಿ, ಯಾವುದೇ ರೀತಿ ಥರನಾದ ತೀವ್ರ ಥರನಾದ ಕಾಯಿಲೆ ಇಲ್ಲ ಅಂತ ಖಚಿತಪಡಿಸ್ಕೊಂಡು ನಂತರ ರೆಫರ್ಡ್ ಹಾಸ್ಪಿಟ್ಲ್, ಅಂದರೆ ನಮ್ಮ ಜಯದೇವ ಟರ್ಷಿಯರಿ ಕೇರ್ ಸೆಂಟರ್ ಇಲ್ಲಿಗೆ ಬರಬೇಕು. ಆ್ಯಕ್ಚುಲಿ ಏಕಾಏಕಿನೂ ಕೂಡ ಇಲ್ಲಿಗೆ ಬಂದು ಪಾಪ ನೀವು ಇದಾಗೋದು, ಟೈಮ್ ಇದು ಮಾಡೋದು, I mean confuse ಮಾಡ್ಕೊಳ್ಳೋದು ಬೇಕಿಲ್ಲ. ದಯಮಾಡಿ ತಾವು ಹತ್ತಿರದ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಒಂದು ECG echo ಮಾಡಿಸಿ, ನಂತರ ಆ ಡಾಕ್ಟರ್ ಅವರು ರೆಫರೆನ್ಸ್ ಕೊಡ್ತಾರೆ, ಆವಾಗ ಬಂದರೆ ಉತ್ತಮ. ಇದೇನು ಅಂಟು ಕಾಯಿಲೆ ಅಲ್ಲ ಅಥವಾ ಬೇರೆ ಥರ ಏನೂ ಅಲ್ಲ. ದಯಮಾಡಿ ಯಾರೂ ಕೂಡ ಇದ್ರ ಬಗ್ಗೆ ಅನ್ಯಥಾ ಹೆಚ್ಚಿಗೆ ಗಾಬರಿ ಆಗಬಾರ್ದು ಅನ್ನೋದು ನನ್ನ ವಿನಂತಿ.